ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ ಸಿಂಧು ಮಾತಾಡ್ತಾ ಇರೋದು. ಮತ್ತೊಬ್ರು ಕ್ಲೈಂಟ್ ಬಂದಿದ್ದಾರೆ ಆ, ನಮ್ಮ ಆಫೀಸಿಗೆ. ಎಲ್ಲಿಂದ ಬಂದಿದ್ದಾರೆ ಅಂತ ನಾವು ತಿಳ್ಕೊಳ್ಳೋಣ, ಯಾವ ಊರಿಂದ ಬಂದಿದ್ದಾರೆ ಅಂತ ತಿಳ್ಕೊಳ್ಳೋಣ. ನಾನು ಇತ್ತೀಚೆಗೆ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೆ ಕ್ಲೈಂಟ್ಸ್ ಗಳ ಹತ್ರ ಇಂಟರ್ವ್ಯೂ ಕೊಡ್ಸೋದು. ಮತ್ತೆ ನನಗೆ ಮೆಸೇಜ್ ಹಾಕ್ತಾ ಇದ್ರಿ, ಯಾಕೆ ಮೇಡಮ್ ಎಲ್ಲ ಆನ್ಲೈನ್ ಅಲ್ಲೇ ನೀವು ಅಡ್ಮಿಷನ್ ತಗೊಳ್ತಾ ಇದ್ದೀರಾ, ಯಾಕೆ ನೀವು ಡೈರೆಕ್ಟ್ಲಿ ನೀವು ಇಂಟರ್ವ್ಯೂ ತಗೊಂಡಿರೋದೊಂದು ವಿಡಿಯೋ ಮಾಡಕ್ ಕೊಡಬಾರ್ದು ನಮಗೆ ಅಂತ ನೀವು ಕೇಳ್ತಾ ಇದ್ರಿ. ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಸರ್, ಎಲ್ಲಿಂದ ಬಂದಿದ್ದಾರೆ, ಆ, ಯಾವ ಉದ್ದೇಶಕ್ಕೆ ಬಂದಿದ್ದಾರೆ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ಇದು ಸ್ಮಾಲ್ ಆಗಿ ಒಂದು ಇಂಟ್ರೊಡ್ಯೂಸ್ ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಸರ್, ನೀವು ಎಲ್ಲಿಂದ ಬಂದಿದ್ದೀರಾ, ನಿಮ್ ಹೆಸರೇನು, ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ಅಲ್ಲಿ ಯಾವ ಸರ್ವಿಸ್ ತಗೊಳಕ್ ಬಂದಿದ್ರಿ ಅನ್ನೋದನ್ನ ಸ್ಮಾಲ್ ಆಗಿ ಒಂದು ವಿಡಿಯೋದಲ್ಲಿ ಹೇಳ್ತೀರಾ?
ನಮಸ್ತೆ ಮೇಡಮ್.
ನಮಸ್ತೆ.
ನಾನು ತುಮಕೂರು ಡಿಸ್ಟಿಕ್ಕು ತುರುವೇಕೆರೆ ತಾಲೂಕಿಂದ ಬಂದಿದ್ದೀನಿ.
ಓಕೆ
ಈ ಮೂಲತಃ ನಾನು ಗೋಲ್ಡ್ ಲೋನಲ್ಲಿ ವರ್ಕ್ ಮಾಡ್ತಾ ಇರೋದು.
ಓಕೆ
ಸುಮಾರು ವರ್ಕ್ ಫ್ರಮ್ ಹೋಮ್ ಮಾಡಿದ್ದೀನಿ, ಕೆಲಸದಲ್ಲಿ ಮಾಡಿದ್ದೀನಿ.
okay okay
ಅಷ್ಟೊಂದೇನು ಸ್ಯಾಟಿಸ್ಫೈಡ್ ಅಂತ ಅನ್ನಿಸ್ಲಿಲ್ಲ.
okay okay
ಹಾಗಾಗಿ ಯೂಟ್ಯೂಬ್ ಚಾನಲಲ್ಲಿ ಇದು ನೋಡ್ಬೇಕಾದ್ರೆ ನಿಮ್ಮ J C group of company ನಿಮ್ಮದು ವೀಡಿಯೋ ಸಿಕ್ತು. ಆ ವಿಡಿಯೋ ನೋಡಿ ಆ ವಿಡಿಯೋ ಮುಖಾಂತರ ಇಲ್ಲಿಗೆ ಬಂದಿದ್ದೀನಿ.
ಬಂದಿದ್ದೀರಾ.
ಹಾಂ,
ಏನು ಡೇಟಾ ಎಂಟ್ರಿ ವರ್ಕ್ ತಗೊಂಡ್ರೆ, ಫ್ರೀಲಾನ್ಸರ್ ವರ್ಕ್ ತಗೊಂಡ್ರೆ?
Data entry works.
Data entry ವರ್ಕ್ ತಗೊಂಡ್ರಿ.
ಹಾಂ,
Okay, fine sir. Sir, ನೀವು ಬ್ಯಾಂಗ್ಳೂರ್ ಹತ್ರ ಅಲ್ವಾ ಸರ್? ಯಾಕೆ ಬ್ಯಾಂಗ್ಳೂರಲ್ಲಿ ಸಾಕಷ್ಟು Jobs ಇದೆ, ಸಾಕಷ್ಟು ಇದಿದೆ, ಯಾಕೆ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ಚೂಸ್ ಮಾಡ್ಕೊಂಡ್ರಿ?
ಅಂದರೆ ಮಂಗಳೂರು ಅಂದರೆ ನನಗೆ ತುಂಬ ಇಷ್ಟ ಮೇಡಮ್.
ಓಕೆ,
ಅದಕ್ಕೋಸ್ಕರ ಇಲ್ಲೇ ಒಂದು ಏನಾರ ಕೆಲಸ ಮಾಡಬೇಕು ಅಂತ.
ಬಂದ್ರಿ.
ಹಾಂ
ನೆಕ್ಸ್ಟ್ ಜೆನ್ಯೂನ್ ಇದೆಯೋ ಅನ್ಕೊಂಡು ನೋಡ್ಲಿಕ್ಕೆ ಅಂತ ಬಂದ್ರಿ.
ಹಾಂ
ನಮ್ಮ ಕಂಪ್ನಿ ಟೀಮ್ ಮೆಂಬರ್ಸ್ ಎಲ್ಲ ನಿಮಗೆ ಚೆನ್ನಾಗಿ ಕೋಪರೇಟ್ ಮಾಡಿದ್ರ ಸರ್?
ಹಾಂ, ಪರಿಚಯ. ಹೌದು ಮೇಡಮ್.
ಓಕೆ, ನೋಡಿದ್ರ ಫ್ರೆಂಡ್ಸ್, ಸರ್ ಗೋಲ್ಡ್ ಲೋನ್ ಅಲ್ಲಿ ವರ್ಕ್ ಮಾಡ್ತಾ ಇರೋದು ತುಮಕೂರಲ್ಲಿ ಒಂದು ಪುಟ್ಟ ಹಳ್ಳಿಯಿಂದ ಬಂದಿದ್ದಾರೆ ಸರ್. ಆಕ್ಚುಲಿ ತುಂಬಾ ಕಡೆ ವರ್ಕ್ ಮಾಡಿದ್ದಾರೆ, ಬಟ್ ಆದ್ರೆ ಅವ್ರಿಗೆ ಎಲ್ಲೂ ಸಹ ಸ್ಯಾಲ್ರಿ ಸ್ಯಾಟಿಸ್ಫೈಡ್ ಆಗಿ ಸಿಕ್ಕಿಲ್ಲ. ಕೆಲವು ಕಡೆ ಸ್ಯಾಲ್ರಿ ಹಾಕ್ತಾ ಇರ್ಲಿಲ್ಲ. ಸಿಕ್ಕಾಪಟ್ಟೆ ಅಮೌಂಟ್ ನ ಇನ್ವೆಸ್ಟ್ ಮಾಡಿದ್ರೆ ಒಂದು ಸತತ ಐವತ್ ಸಾವಿರದಿಂದ ಒಂದು ಅರವತ್ ಸಾವಿರ ತನಕ ಇನ್ವೆಸ್ಟ್ ಮಾಡಿ ಕಳ್ಕೊಂಡು ನಮ್ಮ ವಿಡಿಯೋಸ್ ನ ನೋಡ್ಬಿಟ್ಟು ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ವಿಸಿಟ್ ಮಾಡಿ ಇವತ್ತು ವರ್ಕ್ ಹಾಕಿಸ್ಕೊಂಡಿದ್ದಾರೆ. ಈ ವರ್ಕ್ ಅಲ್ಲಿ ಅವರಿಗೆ ಸ್ಯಾಟಿಸ್ಫೈಡ್ ಸ್ಯಾಲ್ರಿ ಸಿಕ್ತು ಅಂದ್ರೆ ಅವರು ಬಹಳಷ್ಟು ಜನ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ಗೆ ಅಡ್ಮಿಷನ್ ಮಾಡ್ತೀನಿ ಅನ್ನೋ ಮುಖಾಂತರ ಅವರು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಿಮಗೂ ನಾನು ಅದನ್ನೇ ಹೇಳ್ತಾ ಇರೋದು. ಬಂದು ಬಿಟ್ಟು ನಿಮಗೆ ಏನಾದ್ರು ಜೆನ್ಯೂನ್ ಇದೆಯೋ ಇಲ್ವೋ ಅಂತ ಅನಿಸ್ತು ಅಂದ್ರೆ ಡೈರೆಕ್ಟ್ಲಿ ಬನ್ನಿ, ಆಫೀಸ್ ವಿಸಿಟ್ ಮಾಡಿ, ಆ ಸಾಫ್ಟ್ವೇರ್ ತಗೊಳ್ಳಿ. ಓಕೆ ಅನಿಸ್ತು ಅಂದ್ರೆ ನಿಮ್ಮ ಫ್ರೆಂಡ್ಸ್ಗಳನ್ನು ಸಹ ಜಾಯಿನ್ ಮಾಡಿಸಿ ಅಂತ ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ನ ಫುಲ್ ವಿಡಿಯೋನ ನೋಡೋದನ್ನ ಮರಿಬೇಡಿ. And Instagram page and Facebook page and totally social ಮೀಡಿಯಾದಲ್ಲಿ ನಮ್ಮ ಟೀಮ್ ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಅಷ್ಟನ್ನು ಸಹ ನೋಡ್ಬಿಟ್ಟು ನಮ್ಮ ಕಂಪ್ನಿನ ವಿಸಿಟ್ ಮಾಡಿ, ಕಾಲ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you sir.
Thank you madam.
Okay, thank you.
Okay.